ಜೊತೆ ಮಾತನಾಡಲಿಕ್ಕೆ Shivamogga ದ ನಿರೂಪಕಿಯಾಗಿರುವಂತಹ Shantha Shetty ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Shantha Shetty ಅವರೇ, ನೀವು ಕೂಡ ಹಲವಾರು ಕಾರ್ಯಕ್ರಮಗಳಲ್ಲಿ ಅಪರ್ಣಾ ಅವರೊಂದಿಗೆ ವೇದಿಕೆಯನ್ನ ಹಂಚಿಕೊಂಡಿದ್ದೀರಿ. ಅಪರ್ಣಾ ಅವರೊಂದಿಗೆ ನಿಮ್ಮ ಒಡನಾಟ ಹೇಗಿತ್ತು?
ಭಾರವಾದ ಹೃದಯದಿಂದ ಹೇಳ್ಬೇಕಾಗಿದೆ. ಶೃಂಗೇರಿಯಲ್ಲಿ ಅವರ ನನ್ನ ಭೇಟಿಯಾಗಿತ್ತು. ಆ ದಿನ ಅವರೇ ನಿರೂಪಕರು. ಆ ದಿನ ಸಿ ಅಶ್ವಥ್ ಅವರ ಕಾರ್ಯಕ್ರಮಕ್ಕೆ ನಾವು ಇದ್ವಿ. ಅವತ್ತು ನಾವು ಹಾಡಿದ್ವಿ, ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ. ಅಲ್ಲಿಂದ ಮುಂದೆ ದಿನಗಳಲ್ಲಿ ಒಂದು ಮಾನಿನಿ ಅಂತ ಒಂದು ಕಾರ್ಯಕ್ರಮ ಡಾಕ್ಟರ್ ಹೇಮಾ ಪ್ರಸಾದ್ ಅವ್ರು ನಡೆಸ್ಕೊಡ್ತಾರೆ ಅದನ್ನ. ಅಲ್ಲಿ ಸಹ ನಾನು ಅವರು ವೇದಿಕೆಯಲ್ಲಿ ನಿರೂಪಣೆ ಮಾಡಿದ್ವಿ. ಮೊದಲು ತನ್ನ ಪಾರ್ಟ್ ಅನ್ನು ಮುಗಿಸಿ ನಾನು ತುರ್ತು ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳಿ ಹೊರಟ್ರು ಅವರು. ಆ ನಂತರ ಅದನ್ನ ನಾನು ಮುಂದುವರ್ಸ್ಕೊಂಡು ಹೋದೆ. ಅವರ ಒಂದು ಭಾವ ಅಂದ್ರೆ ಒಂದು ವಿಷಯನ್ನ ಪ್ರಸ್ತಾಪ ಮಾಡುವ ರೀತಿ, ಪೀಠಿಕೆ ಅದೆಲ್ಲ ಇದೆಯಲ್ಲ, ಬಹಳ ಅದ್ಭುತ ಅದು. ಅವರಿಂದ ಕಲಿಯುವಂಥದ್ದು ಬಹಳ ಇದೆ. ಸ್ವಚ್ಛ ಅಸ್ಖಲಿತ ಮಾತು ಅವರದಾಗಿತ್ತು. ಒಳ್ಳೆಯ ನಿರೂಪಕಿ, ಜೊತೆಗೆ ಒಳ್ಳೆಯ ನಟಿ ಕೂಡ. ಇವರನ್ನ ಕಳ್ಕೊಂಡು ನಿಜವಾಗ್ಲೂ ನಮ್ಗೆ ಒಂದು ನಮ್ಮ ಕಲಾಕ್ಷೇತ್ರಕ್ಕೆ ಭರಿಸಲಾರದ ನಷ್ಟ ಅಂತ ನಾನು ಭಾವಿಸ್ತೇನೆ. ಈ ರೀತಿಯ ದುರ್ಮರಣ ಅಂದ್ರೆ ಉದಾಹರಣೆ ಕ್ಯಾನ್ಸರು, ಇನ್ನಿತರ ಯಾವುದೇ ಒಂದು ಸಮಸ್ಯೆ ಕಲಾವಿದನ್ನ ಕಾಡಿದಾಗ ಅದ್ರಲ್ಲಿ ನರಳ್ತಾರಲ್ಲ, ಅದನ್ನ ಭರಿಸಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಆ ನೋವನ್ನು ಹೇಗೆ ಭರಿಸಿದ್ರು ಪುಣ್ಯಾತ್ಗಿತ್ತಿ ಹೇಗೆ ಗೊತ್ತಿಲ್ಲ. ಅವರ ಆತ್ಮಕ್ಕೆ ಶಾನ ಕೋರೋದಷ್ಟೇ ನಮ್ಗೆ ಉಳಿದಿರುವಂತಹ ಮಾರ್ಗ. ಇಷ್ಟೇ ನಾನು ಹೇಳಕ್ ಬಯಸ್ತೀನಿ.
ಹಾಗೇನೆ ಅಪರ್ಣಾ ಅವರು ಕೇವಲ ಒಂದು ಕ್ಷೇತ್ರ ಮಾತ್ರ ಅಲ್ಲ, ನಿರೂಪಣೆ ಅಲ್ಲ, ಸಿನಿಮಾದಲ್ಲಾಗಿರಬಹುದು, ಕಿರುತೆರೆ, ಬೆಳ್ಳಿತೆರೆ ಎಲ್ಲಾ ಕಡೆಯೂ ಕೂಡ ಮಿಂಚಿದ್ರು. ನಿಮಗೆ ತಿಳಿದಂತೆ ಅಪರ್ಣಾ ಅವರು ಹೆಚ್ಚಿಗೆ ಹೊಂದಿಕೆ ಆಗ್ತಾ ಇದ್ದಂತಹ ಸೂಕ್ತವಾದಂತಹ ವೇದಿಕೆ ಯಾವುದು?
ಸೂಕ್ತವಾದಂಥದ್ದು ನಿರೂಪಣೆ. ಯಾಕಂತ ಹೇಳಿದ್ರೆ ಟಾಕೀಸ್ ಅಲ್ಲಿ ಕೆಲವೊಮ್ಮೆ ನಮ್ಗೆ ಪಾತ್ರ ಬೇಜಾರು, ಅವರ ವ್ಯಕ್ತಿತ್ವಕ್ಕೆ ಅದು ಲಕ್ಷ್ಮಿ ಚೆನ್ನಾಗಿ ನಿಭಾಯಿಸಿದ್ರು ಕೂಡ. ಅವರು ಮಸಣದ ಹೂವಿನಲ್ಲಿ ಮಾಡಿದಂತ ಒಂದು ಪಾತ್ರ ಇದೆಯಲ್ಲ, ಆ ಪಾತ್ರಕ್ಕೆ ಅಷ್ಟು ಜೀವ ತುಂಬಿದಾರೆ ಅವರು. ಆ ಮುಗ್ಧ ಹುಡುಗಿ, ಆ ಬೊಗಸೆ ಕಂಗಳು, ಮಾತಿನ ಶೈಲಿ, ಅದರ ಪ್ರೆಸೆಂಟೇಶನ್, ಅತ್ಯದ್ಭುತ ನಟನೆ ಅವರದ್ದು. ಅದ್ರಲ್ಲೊಂದು ಮಾತಿಲ್ಲ. ಆದ್ರೆ ಅವರು ಸೂಕ್ತ ಮಾತ್ರ ನನಗನ್ಸಿರೋ ಮಟ್ಟಿಗೆ ನಿರೂಪಕಿ ಆಗಿದ್ರೇನೆ ಚೆನ್ನಾಗಿರುತ್ತೆ ಅಂತ ಅನ್ಸತ್ತೆ.
ಕನ್ನಡ ಮೀಡಿಯಂ ಜೊತೆ ಮಾತನಾಡಿದ್ದಕ್ಕಾಗಿ ಧನ್ಯವಾದಗಳು.
ನಮಸ್ತೆ.